ಇಂದು ಕಾರಟಗಿ ನಗರದ ಐಬಿ ಹತ್ತಿರ ವಾಲ್ಮೀಕಿ ನಾಯಕ ಸಮಾಜದ ವತಿಯಿಂದ ಪತ್ರಿಕಾಗೋಷ್ಠಿ ಕಾರ್ಯಕ್ರಮ ನಡೆಯಿತು. ವಿಷಯ, ಮೊನ್ನೆ ರಾಜ್ಯ ರಾಜಕೀಯದಲ್ಲಿ ಬಿಜೆಪಿ ಪಕ್ಷದಲ್ಲಿ ಸಮಾಜದ ಬಿ ಶ್ರೀರಾಮುಲು ಅವರನ್ನ ಅವಮಾನಿಸಿರುವುದನ್ನು ಹಾಗೂ ರಮೇಶ್ ಜಾರಕಿಹೊಳಿ ಅವರನ್ನ ವಿಜಯೇಂದ್ರ ಅವರು ಬಹಿರಂಗವಾಗಿ ಬೈದದ್ದನ್ನ ಖಂಡಿಸಿ ಕರೆಯಲಾಗಿತ್ತು. ಇದರಲ್ಲಿ ಪ್ರಮುಖವಾಗಿ ಕೆಎನ್ ಪಾಟೀಲ್, ಜಿಲ್ಲಾ ವಾಲ್ಮೀಕಿ ಮಹಾಸಭಾ ಅಧ್ಯಕ್ಷರು ಬೂದಿ ಗಿರಿಯಪ್ಪ, ತಾಲೂಕು ಅಧ್ಯಕ್ಷರು ಶಿವರೆಡ್ಡಿ, ವಕೀಲರು ಗದ್ದೆಪ್ಪ ನಾಯ್ಕ, ನಾಗನಗೌಡ ಸುಕ್ಲಾಯ, ಸೋಮನಾಥ್ ಹೆಬಡದ, ಹನುಮಂತಪ್ಪ ಬನ್ನಿಕಟ್ಟಿ, ಬಸವರಾಜ್ ಸಿದ್ದಾಪುರ, ರಮೇಶ್ ಪುರಸಭೆ ಸದಸ್ಯರು, ಫಕೀರಪ್ಪ ಸದಸ್ಯರು, ಛತ್ರಪ್ಪ ಸಿಂಗನಾಳ, ಫಕೀರಪ್ಪ ಹುಳೆನೂರು, ಯಮನೂರಪ್ಪ ಸಾಲುಂಚಿಮರ, ನಾಗಪ್ಪ ದೇವಿಪುರ, ವೀರೇಶ್ ಮೈಲಾಪುರ್, ಲೀಲಾಧರ್ ರಮೇಶ್ ಮೋದಿಖೇರ್, ಹನುಮಂತ ಮೈಲಾಪುರ್, ಹನುಮಂತಪ್ಪ ಕಲ್ಗುಡಿ ಮತ್ತು ಗಾದಿಲಿಂಗಪ್ಪ ಬೂದಿ ಪ್ರಭು, ದುರ್ಗೇಶ್ ಪ್ಯಾಟ್ಯಾಳ್, ದೇವರಾಜ್ ಜೋರಟಗಿ, ವೀರೇಶ್ ಮೈಲಾಪುರ್, ಬಸವರಾಜ್ ಸೋಮನಾಳ, ಮಂಜುನಾಥ್ ನಾಯಕ ತೊಂಡಿಹಾಳ, ಬಾಲಪ್ಪ ಮಾರಿಕ್ಯಾಂಪ್, ಸೋಮನಾಥ್ ಬೇರ್ಗಿ, ಗೋವಿಂದಪ್ಪ ಲಿಂಗೇಶ್, ಹನುಮೇಶ್ ವಲೇಕರ್, ಹನುಮಂತ ಹಗೆದಳ ಹಾಗೂ ಹಿರಿಯರು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.